ಬಡವರಿಗೆ ನೀಡಿದ ನಿವೇಶನ ಮರಳಿ ಪಡೆಯುವಂತಿಲ್ಲ. ಹಗದೂರು ಗ್ರಾಮದ ಸರ್ವೆ ನಂಬರ್ ಹನ್ನೊಂದರಲ್ಲಿ ಮೂವತ್ತಕ್ಕೆ ನಲವತ್ತು ವಿಸ್ತೀರ್ಣ ಸ್ವಂತ ನಿವೇಶನ ಕಟ್ಟಡ ನಿರ್ಮಾಣಕ್ಕೆ ಅಡ್ಡಿಯ ಆರೋಪ ಇದು.
ಕಬಳಿಸುತ್ತಿರುವ ದಲಿತನಿಗೆ
ಮುರುಗೇಶ್ ಎಂಬುವರ ವಿರುದ್ಧ ಹಮ್ಮಿಕೊಂಡಿದ್ದಂತಹ ಧರಣಿ.
ರಕ್ತವನ್ನೇ ಚೆಲ್ಲುತ್ತೇವೆ.
ಜೈ ಭೀಮ್ ಕರ್ನಾಟಕ ಸಂಘದ ರಾಜ್ಯಾಧ್ಯಕ್ಷ ಎಂ ಅಣ್ಣಯ್ಯ ಹೇಳಿಕೆ ಕೊಟ್ಟಿದ್ದಾರೆ.
ಭೂಗಳ್ಳರ ಬೂಟು ನೆಕ್ಕುವ ಅಧಿಕಾರಿಗಳಿಗೆ,
ಎರಡ್ ಸಾವಿರದ ಹದಿನೆಂಟರಲ್ಲಿ ಹಕ್ಕುಪತ್ರ ಪಡೆದು ಬಿಬಿಎಂಪಿ ದಾಖಲೆ ಕೊಟ್ಟಿದೆ.
ಭೂಗಳ್ಳರ ಬೂಟು ನೆಕ್ಕುವ ಅಧಿಕಾರಿಗಳಿಗೆ,
ಸರ್ಕಾರ ದೀನ ದಲಿತರಿಗೆ, ಬಡವರಿಗೆ ನೀಡಿರುವ ಜಮೀನು ಅಥವಾ ನಿವೇಶನ ಇದನ್ನ ಮರಳಿ ಪಡೆಯೋದಕ್ಕೆ ಸಾಧ್ಯ ಇಲ್ಲ, ಇದು ಬಡವರ ಸ್ವತ್ತು.
ಭೂಗಳ್ಳರ ಬೂಟು ನೆಕ್ಕುವ ಅಧಿಕಾರಿಗಳಿಗೆ ರಕ್ತವನ್ನೇ ಚೆಲ್ಲುತ್ತೇವೆ.
ಹೀಗಂತ ಜೈ ಭೀಮ್ ಕರ್ನಾಟಕ ಸಂಘದ ರಾಜ್ಯಾಧ್ಯಕ್ಷ ಎಂ ಅಣ್ಣಯ್ಯ ತಿಳಿಸಿದ್ದಾರೆ.
ಬೂಟು ನೆಕ್ಕುವ ಅಧಿಕಾರಿಗಳಿಗೆ,
ಪೂರ್ವ ಕೆಆರ್ಪುರ ಹೋಬಳಿಯ ಹಗದೂರು ಗ್ರಾಮದ ಸರ್ವೆ ನಂಬರ್ ಹನ್ನೊಂದರಲ್ಲಿ ಮೂವತ್ತಕ್ಕೆ ನಲವತ್ತು ವಿಸ್ತೀರ್ಣ ನಿವೇಶನ ಕಟ್ಟಡ ನಿರ್ಮಾಣಕ್ಕೆ ಅಡ್ಡಪಡಿಸ್ತಾ ಇರುವ ಸರ್ಕಾರ ಹಾಗೂ ಮುರುಗೇಶ್ ಎಂಬುವರ ವಿರುದ್ಧ ಹಮ್ಮಿಕೊಂಡಿದ್ದಂತಹ ಪ್ರತಿಭಟನೆ ಇದು.
ಭೂಗಳ್ಳರ ಬೂಟು ನೆಕ್ಕುವ ಅಧಿಕಾರಿಗಳಿಗೆ, ಭೂಗಳ್ಳರ ಬೂಟು ನೆಕ್ಕುವ ಅಧಿಕಾರಿಗಳಿಗೆ ರಕ್ತವನ್ನೇ ಚೆಲ್ಲುತ್ತೇವೆ.
ಸರ್ಕಾರದಿಂದ ತೊಂಬತ್ನಾಲ್ಕು ಸಿ ಅಡಿಯಲ್ಲಿ ಎರಡು ಸಾವಿರದ ನಾಲ್ಕು ಐದರಲ್ಲಿ ಬಡ ದಲಿತರಾದ ಸಿ ರಮೇಶ್ ಲೇಟ್ ಚಿಕ್ಕವೀರಪ್ಪ ಅವರಿಗೆ ತಾಲೂಕು ತಹಶೀಲ್ದಾರ್ರಿಂದ ಮಂಜೂರು ಮಾಡಲಾಗಿದ್ದು, ಎರಡು ಸಾವಿರದ ಹದಿನೆಂಟರಲ್ಲಿ ಹಕ್ಕುಪತ್ರ ಸಹ ಪಡೆದುಕೊಂಡಿರ್ತಾರೆ ಅಂತ ಅವರೆಲ್ಲ ತಿಳಿಸಿದ್ದಾರೆ.
ಬೂಟು ನೆಕ್ಕುವ ಅಧಿಕಾರಿಗಳಿಗೆ, ಭೂಗಳ್ಳರ ಬೂಟು ನೆಕ್ಕುವ ಅಧಿಕಾರಿಗಳಿಗೆ, ಭೂಗಳ್ಳರ ಬೂಟು ನೆಕ್ಕುವ ಅಧಿಕಾರಿಗಳಿಗೆ ರಕ್ತವನ್ನೇ ಚೆಲ್ಲುತ್ತೇವೆ. ನ್ಯಾಯವನ್ನು ಗೆಲ್ಲುತ್ತೇವೆ. ಬೂಟು ನೆಕ್ಕುವ ಅಧಿಕಾರಿಗಳಿಗೆ.
ಇಲ್ಲ, ನಮ್ಮ ರಮೇಶ್ ಅಣ್ಣ ಅವರು ಈ ಜಾಗದವರು,
ಅಣ್ಣ, ಕೇಸ್ ಹಾಕಿರೋದು ಯಾರಣ್ಣ? ಅಲ್ಲ, ಕೇಸ್ ಹಾಕಿರೋದು.
ಏನಂತ ಏನಂತ
ನಮ್ದು ಜಾಗ ಅಂತ ಹೇಳ್ಬಿಟ್ಟು.
ನಮ್ಮ ಹತ್ರ ಡಾಕ್ಯುಮೆಂಟ್ ಇದ್ರೂ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಕೇಸ್ ಹಾಕಿದ್ದಾರೆ.
ಹಾ, ತಹಶೀಲ್ದಾರ್ ಅವರು ನೋಟಿಸ್ ಕೊಟ್ಟಿದ್ರು ಇವ್ರಿಗೆ, ಈ ಜಾಗ ಸರ್ಕಾರಿದು ಅಂತ ನೋಟಿಸ್ ಕೊಟ್ಟಿದ್ರು. ಅದ್ರ ಪ್ರಕಾರ ಡಾಕ್ಯುಮೆಂಟ್ಸ್ ಎಲ್ಲ ಎತ್ಕೊಂಡೋಗಿ ಸಾಹೇಬ್ರಿಗೆ, ತಹಶೀಲ್ದಾರ್ ಸಾಹೇಬ್ರಿಗೆ ತೋರಿಸಿದಾಗ ಅವ್ರು ಒಂದು ನೋಟಿಸ್ ಕೊಟ್ಟಿರ್ತಾರೆ ಇವ್ರಿಗೆ ತೆರವುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು. ಡಿ ಸಿ ಅವ್ರು ಮಾಡಿರೋ ಆದೇಶನ ತಹಶೀಲ್ದಾರ್ ರದ್ದು ಮಾಡಕ್ ಬರ್ತದಾ? ಹಾ, ರದ್ದು ಮಾಡಂಗಿಲ್ಲ. ಅದಕ್ಕೆ ಅವ್ರೇನ್ ಮಾಡಿದ್ದಾರೆ, ಇದು ಅಕ್ರಮ ಅಂತ ಒಂದು ಲೆಟರ್ ಮಾಡ್ಬಿಟ್ಟಿದ್ದಾರೆ. ಅದನ್ನ ಇಟ್ಕೊಂಡು ಇವರು ಮುರುಗೇಶು ಅದನ್ನ ಇಟ್ಕೊಂಡು ಅವ್ರಿಗೆ ಟಾರ್ಚರ್ ಕೊಡೋದು. ಇವಾಗ ಹೈಕೋರ್ಟಲ್ಲಿ ಸ್ಟೇ ಇದೆಯಲ್ಲಪ್ಪ, ಚಾಲೆಂಜ್ ಮಾಡು ಹೈಕೋರ್ಟಲ್ಲಿ, ಇಲ್ಲ ಸಿವಿಲ್ ಕೋರ್ಟಲ್ಲಿ.